ಪ್ರತಾಪ್ಗೆ ಈ ವಾರ ತುಂಬಾನೇ ಕಷ್ಟ ಇದೆ. ಸೊ ಹೀಗಾಗಿ ಓಟಿನ ಅವಶ್ಯಕತೆ ಕೂಡ ಜಾಸ್ತಿ ಇದೆ. ನೋಡಬೇಕು ಯಾರೆಲ್ಲ ಓಟ್ ಹಾಕ್ತಾರೆ ಅಂತ. ಸೆಲೆಬ್ರಿಟೀಸ್ಗಳು ಕೂಡ ಡ್ರೋನ್ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದು ನೋಡಬೇಕು ಏನಾಗುತ್ತೆ ಅಂತ. ಈ ವಾರ ತುಂಬಾನೇ ಕಷ್ಟಕರವಾಗಿದೆ ಡ್ರೋನ್ ಪ್ರತಾಪ್ ಅವರಿಗೆ. ಕಳೆದ ಬಾರಿಯೂ ಕೂಡ ನಾಮಿನೇಟ್ ಆದರೂ ಅದೇಗೋ ಏನೋ ಬಚಾವಾಗ್ತಾರೆ, ನಾಮಿನೇಷನ್ ಎಲಿಮಿನೇಷನ್ ಇಂದ ಕೂಡ ಸೇಫ್ ಆಗ್ತಾರೆ. ಈ ವಾರವೂ ಕೂಡ ಮತ್ತೊಮ್ಮೆ ನಾಮಿನೇಟ್ ಆಗಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಈ ವಾರ ಏನಾಗುತ್ತೆ? ಈ ವಾರ ಸೇಫ್ ಆಗ್ತಾರ ಖಂಡಿತವಾಗಿಯೂ ಕೂಡ ಡ್ರೋನ್ ಪ್ರತಾಪ್. ಸೊ ಹೆಚ್ಚಿನ ಅವಶ್ಯಕತೆ ಇದೆ ವೋಟ್ಸ್ಗಳು, ನೋಡಬೇಕು ಏನಾಗುತ್ತೆ ಅಂತ. ಟಾಸ್ಕ್ ವಿಚಾರದಲ್ಲಿ ಬಂದ್ರೆ ಸ್ವಲ್ಪ ಇವರ ಒಂದು ಪರ್ಫಾರ್ಮೆನ್ಸ್ ಕಡಿಮೆ ಆಗ್ತಾ ಇದೆ. ಅದೇ ರೀತಿ ಕಿಚ್ಚ ಸುದೀಪ್ ಸರ್ ಅವರು ಕೂಡ ಅವತ್ತು ಹೇಳಿದ್ರು, ಆರಂಭದಲ್ಲಿ ಇವರ ಒಂದು ಪರ್ಫಾರ್ಮೆನ್ಸ್, ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು, ಈಗ ಬರ್ತಾ ಬರ್ತಾ ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಡೌನ್ ಆಗ್ತಿದೆ ಅಂತ. ಸೊ ಹೀಗಾಗಿ ಏನಾಗುತ್ತೋ ಗೊತ್ತಿಲ್ಲ, ಸ್ವಲ್ಪ ಮಾತು ಕೂಡ ಕಡಿಮೆ ಮಾಡ್ಕೊಂಡಿದ್ದಾರೆ ಮಾತಾಡೋದನ್ನ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಅವರು ಇನ್ನಷ್ಟು ಚೆನ್ನಾಗಿ ಮಾತನಾಡುತ್ತಾ ಇನ್ನಷ್ಟು ಚೆನ್ನಾಗಿ ಆಟವಾಡಿದ್ರೆ ಅಭಿಮಾನಿಗಳು ಖಂಡಿತವಾಗಿಯೂ ಕೂಡ ಓಟ್ ಹೆಚ್ಚಿನ ಸಂಖ್ಯೆಯಲ್ಲಿ ಹಾಕ್ತಾರೆ. ನಿಮ್ಗೇನು ಅನಿಸುತ್ತೆ, ಡ್ರೋನ್ ಪ್ರತಾಪ್ ಅವರು ಸೇವ್ ಆಗ್ಬೇಕಾ? ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ. ನಾಳೆ ಕಿಚ್ಚನ ಪಂಚಾಯಿತಿ ಇದೆ, ಸೊ ಎಲ್ಲರೂ ಕೂಡ ಇದನ್ನ ನೋಡೋಕೆ ಕಾಯ್ತಿದ್ದಾರೆ. ವೀಕೆಂಡ್ ಬಂದೇ ಬಿಡುತ್ತು, ಒಬ್ರು ಬಿಗ್ ಬಾಸ್ ಮನೆಯಿಂದ ಆಚೆ ಬರೋದು ಗ್ಯಾರಂಟಿ. ಆದ್ರೆ ಯಾರು ಆಚೆ ಬರ್ತಾರೆ ಅನ್ನೋದು ಒಂದು ದೊಡ್ಡ ಕುತೂಹಲ. ನೋಡೋಣ ಏನಾಗುತ್ತೆ ಅಂತ. ನಿಮ್ಮೊಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರತಾಪ್ಗೆ.